ಮತ್ತೊಮ್ಮೆ ನಟ ಯಶ್ ಟಾಕ್ಸಿಕ್ ಸಿನಿಮಾ ಕಾಂಟ್ರವರ್ಸಿ ಶುರುವಾಗಿದೆ. ಟಾಕ್ಸಿಕ್ ಸಿನಿಮಾದ ವಿರುದ್ಧ ಮತ್ತೊಂದು ದೂರು ದಾಖಲಾಗ್ತಾ ಇದೆ. ರಾಷ್ಟ್ರೀಯ ಕ್ರೈಸ್ತ ಒಕ್ಕೂಟ ಪತ್ರದ ದೂರು ಕೊಟ್ಟಿದ್ದಾರೆ. ಕ್ರೈಸ್ತ ಧರ್ಮದ ಬಗ್ಗೆ ಅಪಮಾನವಾಗೋ ದೃಶ್ಯದಂತೆ ಫೋಟೋ ಇದ್ದಾವೆ. ಟಾಕ್ಸಿಕ್ ಸಿನಿಮಾ ವಿರುದ್ಧ ಕ್ರೈಸ್ತ ಸಮುದಾಯ ಇದೀಗ ತಿರುಗಿ ಬಿದ್ದಿದೆ. ಫಿಲ್ಮ್ ಚೇಂಬರ್ಗೆ ದೂರು ಕೊಟ್ಟಿದೆ ಕ್ರೈಸ್ತ ಸಮುದಾಯ. ಕ್ರಿಶ್ಚಿಯನ್ ಸಮುದಾಯಕ್ಕೆ ಅಪಮಾನವಾಗುವ ದೃಶ್ಯ ತೆಗೆಯೋದಕ್ಕೆ ಮನವಿಯನ್ನ ಮಾಡಿದ್ದಾರೆ. ಆದರೆ ಟಾಕ್ಸಿಕ್ ಸಿನಿಮಾ ಬೆನ್ನಿಗೆ ವಾಣಿಜ್ಯ ಮಂಡಳಿ ನಿಂತಿದೆ. ಟೀಸರ್ ಮತ್ತು ಫೋಟೋ ನೋಡಿ ತೀರ್ಮಾನ ಮಾಡಬೇಡಿ, ಧರ್ಮಕ್ಕೆ ಅವಹೇಳನವಾದ್ರೆ ಸೆನ್ಸಾರ್ ಬೋರ್ಡ್ ನೋಡ್ಕೊಳ್ಳುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಸಿನಿಮಾವನ್ನ ನೋಡದೆ ವಿರೋಧ ಮಾಡೋದು ತಪ್ಪು ಅಂತ ಹೇಳಿ ಟಾಕ್ಸಿಕ್ ಪರ ವಾಣಿಜ್ಯ ಮಂಡಳಿ ಅಧ್ಯಕ್ಷೆ ಜಯಮಾಲಾ ಹೇಳಿಕೆಯನ್ನ ನೀಡಿದ್ದಾರೆ. ಬಹುನಿರೀಕ್ಷಿತ ಯಶ್ ನಟನೆಯ ಟಾಕ್ಸಿಕ್ ಸಿನಿಮಾ ಮತ್ತೊಂದು ಕಾಂಟ್ರವರ್ಸಿಯಲ್ಲಿ ಸಿಕ್ಕಾಕೊಂಡಿದೆ. ರಾಷ್ಟ್ರೀಯ ಕ್ರೈಸ್ತ ಒಕ್ಕೂಟದಿಂದ ಟಾಕ್ಸಿಕ್ ಸಿನಿಮಾದ ವಿರುದ್ಧ ಇದೀಗ ಫಿಲಂ ಚೇಂಬರ್ಗೆ ದೂರು ಕೊಟ್ಟಿದ್ದಾರೆ. ಕಾರಣ ಏನಂದ್ರೆ, ಸಿನಿಮಾದಲ್ಲಿ ಒಂದು ಫೋಟೋ ವೈರಲ್ ಆಗಿದೆ. ಆ ಫೋಟೋದಲ್ಲಿ ಕ್ರಿಶ್ಚಿಯಾನಿಟಿ ಸಮುದಾಯಕ್ಕೆ ವಿರೋಧವಾಗಿ ಅಪಮಾನವಾಗುವಂತಹ ದೃಶ್ಯ ಇದರಲ್ಲಿದೆ ಅಂತ ಹೇಳಿ ಆ ಟಾಕ್ಸಿಕ್ ಸಿನಿಮಾದ ವಿರುದ್ಧ ದೂರನ್ನ ಕೊಟ್ಟಿದ್ದಾರೆ. ಟಾಕ್ಸಿಕ್ ಸಿನಿಮಾ ವಿರುದ್ಧ ಕ್ರೈಸ್ತ ಸಮುದಾಯ ತಿರುಗಿ ಬಿದ್ದಂತೆ ಕಾಣಿಸ್ತಾ ಇದೆ. ಈ ಒಂದು ದೂರು ಕೊಡುವ ಮೂಲಕ ಕ್ರೈಸ್ತ ಸಮುದಾಯಕ್ಕೆ ಅಪಮಾನವಾಗುವ ದೃಶ್ಯಗಳನ್ನ ತೆಗಿಬೇಕು, ಸಿನಿಮಾದಿಂದ ಅವನ್ನೆಲ್ಲ ರಿಮೂವ್ ಮಾಡಬೇಕು ಅಂತ ಹೇಳಿ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆದರೆ ಟಾಕ್ಸಿಕ್ ಸಿನಿಮಾ ಪರ ವಾಣಿಜ್ಯ ಮಂಡಳಿ ನಿಂತ್ಕೊಂಡಿದೆ. ಸಿನಿಮಾ ನೋಡದೆ ಬರೀ ಟೀಸರ್ ಮತ್ತು ಫೋಟೋ ನೋಡಿ ತೀರ್ಮಾನ ಮಾಡೋದಕ್ಕಾಗೋದಿಲ್ಲ. ಧರ್ಮಕ್ಕೆ ಏನಾದ್ರೂ ಅವಹೇಳನಕಾರಿಯಾಗುವಂತಹ ದೃಶ್ಯಗಳಿದ್ದಂದ್ರೆ ಅವನ್ನ ಸೆನ್ಸಾರ್ ಬೋರ್ಡ್ ನೋಡ್ಕೊಳ್ಳುತ್ತೆ, ನೀವು ಅದಕ್ಕೆ ಬಗ್ಗೆ ಏನ್ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷೆ ಜಯಮಾಲಾ ಈ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಸಿನಿಮಾವನ್ನ ನೋಡೋದೇ ವಿರೋಧ ಮಾಡೋದು ತಪ್ಪು, ಧರ್ಮಕ್ಕೆ ಅವಹೇಳನಕ್ಕಾದ್ರೆ ಸೆನ್ಸಾರ್ ಮಂಡಳಿ, ಸೆನ್ಸಾರ್ ಬೋರ್ಡ್ ಏನಿದೆ ಅದು ನೋಡ್ಕೊಳ್ಳುತ್ತೆ, ಟೀಸರ್ ಮತ್ತು ಫೋಟೋ ನೋಡಿ ಎಲ್ಲವನ್ನ ತೀರ್ಮಾನ ಮಾಡಬೇಡಿ ಅಂತೇಳಿ ದೂರು ಕೊಟ್ಟಂತಹ ಕ್ರಿಶ್ಚಿಯನ್ ಸಮುದಾಯಕ್ಕೆ, ಕ್ರಿಶ್ಚಿಯಾನಿಟಿ ಸಮುದಾಯಕ್ಕೆ, ಕ್ರೈಸ್ತ ಸಮುದಾಯಕ್ಕೆ ಜಯಮಾಲಾ ಈ ರೀತಿಯಾದಂತಹ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಒಟ್ನಲ್ಲಿ ಟಾಕ್ಸಿಕ್ ಟೀಸರ್ ರಿಲೀಸ್ ಆದಂತಹ ಸಮಯದಲ್ಲಿ ಸಿಕ್ಕಾಪಟ್ಟೆ ಹೈಪ್ ಕ್ರಿಯೇಟ್ ಮಾಡಿತ್ತು, ಸಿಕ್ಕಾಪಟ್ಟೆ ಸೆನ್ಸೇಷನ್ ಕ್ರಿಯೇಟ್ ಮಾಡಿತ್ತು. ಹಲವಾರು ಮಹಿಳಾ ಆಯೋಗಕ್ಕೆ ದೂರನ್ನ ಕೊಟ್ಟಿದ್ರು, ಆ ಜೊತೆಗೆ ಇನ್ನೇ ಯಾರೋ ಕೋರ್ಟ್ನಲ್ಲಿ ಕೇಸ್ ಹಾಕಿದ್ರು. ಇವೆಲ್ಲ ವಿವಾದಗಳ ನಡುವೆ ಇದೀಗ ಮತ್ತೊಮ್ಮೆ ಕ್ರೈಸ್ತ ಸಮುದಾಯ ಕೂಡ ಟಾಕ್ಸಿಕ್ ಸಿನಿಮಾದ ವಿರುದ್ಧ ದೂರನ್ನ ಕೊಟ್ಟಿದ್ದಾರೆ. ಆದರೆ ಟಾಕ್ಸಿಕ್ ಸಿನಿಮಾ ಪರವಾಗಿ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ನಿಂತ್ಕೊಂಡಿದೆ. ಜಯಮಾಲಾ ದಿಟ್ಟವಾಗಿ ಸಿನಿಮಾ ನೋಡದೆ ನೀವು ಕಂಪ್ಲೇಂಟ್ ಕೊಡಕ್ಕಾಗಲ್ಲ, ಸಿನಿಮಾ ಅದೇನಿದ್ರು ಅಪಮಾನ ಏನಾದ್ರೂ ಆಗೋ ತರ ಇದ್ರೆ ಅದನ್ನ ಸೆನ್ಸಾರ್ ಬೋರ್ಡ್ ನೋಡ್ಕೊಳ್ಳುತ್ತೆ ಅನ್ನುವಂತಹ ಮಾತುಗಳನ್ನಾಡಿ ಟಾಕ್ಸಿಕ್ ಬೆನ್ನಿಗೆ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ನಿಂತ್ಕೊಂಡಿದೆ.
ಈ ಕೇಂದ್ರ ಚಲನಚಿತ್ರ ಏನಿದೆ ಬೋರ್ಡು, ಸೆನ್ಸಾರ್ ಬೋರ್ಡು, ಅದಕ್ಕೊಂದು ಕಂಪ್ಲೇಂಟ್ ಕೊಟ್ಟಿದ್ದೀರಿ ಟಾಕ್ಸಿಕ್ ಸಿನಿಮಾದ ವಿರುದ್ಧ. ಏನು ನಮ್ಮ ಟಾಕ್ಸಿಕ್ ಸಿನಿಮಾ, ಯಶ್ ಅಭಿನಯದ ಟಾಕ್ಸಿಕ್ ಸಿನಿಮಾ, ಅದರಲ್ಲಿ ದೃಶ್ಯಗಳು ಮುಜುಗರ ತರುವಂಥ ದೃಶ್ಯಗಳಿದ್ದಾವೆ.
ಈ ಕಾರಲ್ಲಿ ಸೆಕ್ಸ್ ಮಾದರಿ ಒಂದು ದೃಶ್ಯ ಆಗಿರ್ಬೋದು, ಇದೆಲ್ಲ ನಮ್ಮ ಹೆಣ್ಮಕ್ಳು ಚಿಕ್ಕ ಮಕ್ಕಳು ಎಲ್ಲ ನೋಡೋಕ್ಕೆ ಆಗದೆ ಇರೋಂಥ ಒಂದು ದೃಶ್ಯಗಳು. ಇದಲ್ದಿರ ನಮ್ಮ ಕ್ರೈಸ್ತ ಸಮುದಾಯಕ್ಕೆ ಧಕ್ಕೆ ತರುವಂಥದ್ದು, ಮುಜುಗರ ತರೋಂಥ ಒಂದು ವಿಷಯ ಸನ್ನಿವೇಶ ಇದೆ. ಸೊ ಕ್ರಿಶ್ಚಿಯನ್ ಸೆಮಿಟ್ರಿಗಳು ಅಂದರೆ ಸಮಾಧಿಗಳ ಬಳಿ ಈ ಕಾರಲ್ಲಿ ಸೆಕ್ಸ್ ಮಾದರಿ ಒಂದು ದೃಶ್ಯ ಮಾಡಿದ್ದಾರೆ. ಹಾಗೂ ಮತ್ತೆ ಮಿಕೇಲ್ ದೇವದೂತರು ಅವ್ರದ್ದು ಏನಿದೆ ಸ್ಟ್ಯಾಚು, ಅದ್ರ ಮುಂದೆಗಡೆ ಈ ಥರ ದೃಶ್ಯಗಳು ಮಾಡಿರೋದು ನಮಗೆ ಒಂದು ಮುಜುಗರ, ಕ್ರೈಸ್ತರಿಗೆ ಮುಜುಗರ ತರೋಂಥ ಒಂದು ದೃಶ್ಯ ಮತ್ತು ಮನಸ್ಸಿಗೆ ಒಂದು ನೋವು ಉಂಟಾಗುವಂಥ ಒಂದು ದೃಶ್ಯ ಆಗಿರುತ್ತೆ. ಕಾನೂನು ಅಡಿಯಲ್ಲಿ ಇದರ ವಿರುದ್ಧವಾಗಿ ಕ್ರಮ ಆಗುತ್ತೆ. ಯಾಕಂದರೆ ನಮ್ಮ ಕ್ರೈಸ್ತ ಧರ್ಮದ ಈ ಥರ ಸ್ಟ್ಯಾಚು ಆಗಿರ್ಬೋದು, ಈ ಥರ ಧರ್ಮದ್ದು ಅಪಪ್ರಚಾರ ಮಾಡೋದಾಗಿರ್ಬೋದು, ಈ ಥರ ದೃಶ್ಯಗಳು ಮಾಡೋದಾಗಿರ್ಬೋದು, ಇದೆಲ್ಲ ಖಂಡನೀಯ ಆಗಿರುತ್ತೆ. ಇದ್ರ ಮೂಲಕ ನಾವೇನು ಹೇಳ್ತೀರಿ ಅಂದರೆ, ಈ ಚಿತ್ರತಂಡಕ್ಕೆ, ಟಾಕ್ಸಿಕ್ ಚಿತ್ರತಂಡಕ್ಕೆ ಈ ದೃಶ್ಯಗಳನ್ನ ಕೂಡಲೇ ರಿಮೂವ್ ಮಾಡ್ರಿ, ಈ ದೃಶ್ಯಗಳೆಲ್ಲ ಬೇಡ, ಈ ದೃಶ್ಯಗಳೆಲ್ಲ ಏನಿದೆ ನಮ್ಮ ಕ್ರೈಸ್ತ ಧರ್ಮಕ್ಕೆ ಅಪಮಾನ ತರೋಂಥ ಒಂದು ದೃಶ್ಯಗಳು ಸನ್ನಿವೇಶಗಳಿರೋದ್ರಿಂದ ಇದನ್ನ ರಿಮೂವ್ ಮಾಡಿ ಅಂತ ನಾವು ಕೇಂದ್ರ ಸೆನ್ಸರ್ ಬೋರ್ಡ್ಗೆ ಒಂದು ಮನವಿ ಕೊಟ್ಟಿದ್ದೀರಿ, ಮತ್ತು ನಮ್ಮ ಫಿಲಿಂ ಚೇಂಬರ್ಗೂ ಒಂದು ಮನವಿ ಕೊಟ್ಟಿದ್ದೀರಿ. ಸೊ ಅಲ್ಲಿ ನಮ್ಮ ಏನಿದೆ ಅಧ್ಯಕ್ಷರು ಜಯಮಾಲಾ ಮೇಡಮ್ಮು ಫಿಲಿಂ ಚೇಂಬರ್ದು, ಅವರು ಇದನ್ನು ಮನವಿ ತಗೊಂಡಿದ್ದಾರೆ. ತಗೊಂಡು ಆ ಚಿತ್ರತಂಡದ ಜೊತೆಲಿ ನಾನು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ಮುಂದಿನ ದಿನಗಳಲ್ಲಿ ಅವರು ಅದ್ರ ಬಗ್ಗೆ ಆಕ್ಷನ್ ತಗೊಂತಾರ, ಈ ಚಿತ್ರದ್ದು ಇದು ಈ ಸನ್ನಿವೇಶ ಏನಿದೆ, ಈ ಸೆಮಿಟ್ರಿ ದೃಶ್ಯಗಳು ಇದನ್ನೆಲ್ಲ ರಿಮೂವ್ ಮಾಡ್ತಾರ ಅಂತ. ಈ ಪೋಸ್ಟರ್ಗಳು ನೋಡಿದ್ರೇನು ಈ ಪೋಸ್ಟರ್ಗಳಲ್ಲೂ ಇದೇ ಥರ ಬಂದಿದೆ ಅಲ್ಲ. ಸೊ ಅದರಿಂದ ಇದ್ರದ್ದು ನಾವು ಏನು ಹೇಳ್ತೀರಿ, ಇದನ್ನು ರಿಮೂವ್ ಮಾಡಿ, ಈ ದೃಶ್ಯಗಳೆಲ್ಲ ನಮಗೆ ಬೇಡ. ಸೊ ಇದ್ರ ವಿರುದ್ಧ ಅವರು ಕ್ರಮ ತಗೊಂಡಿಲ್ಲ ಅಂದರೆ ನಾವು ಕಾನೂನು ಹೋರಾಟ ಮಾಡ್ತೀರಿ ಮುಂದಿನ ದಿನಗಳಲ್ಲಿ ಅಂತ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಧನ್ಯವಾದಗಳು.
ಮೀಡಿಯಾನ ಕರೆದ್ರೆ ತಪ್ಪು ಅಂತ ನಿಮ್ಗನ್ಸಲ್ಲ? ಒಂದು ಇಂಡಸ್ಟ್ರಿಯಿಂದ ನೂರಾರು ಕೋಟಿ ಹಾಕಿ ನಿರ್ಮಾಪಕ ಸಿನಿಮಾ ಮಾಡಿರ್ತಾರೆ. ನೀವ್ ಇವತ್ತು ಹೇಳಿ ನನಗೆ, ಇವತ್ತು 93 ವರ್ಷದ ಈ ಇಂಡಸ್ಟ್ರಿ, 92 ವರ್ಷದ ಇಂಡಸ್ಟ್ರಿ, ಇವತ್ತಿನವರೆಗೂ ಯಾವುದೇ ಬೇರೆ ಅನ್ಯ ಮತದ ಬಗ್ಗೆ ಯಾವುದಾದ್ರೂ ವಿವಾದಗಳು ಆಗಿರೋದನ್ನ ತಾವು ಕೇಳಿದ್ದೀರಾ?
ಅಲ್ಲ.
ಇಂಡಸ್ಟ್ರಿಯಲ್ಲಿ ಇವತ್ತವರೆಗೂ ಮಾಡಿಲ್ಲ. ನಾವು ಇನ್ನೊಂದು ಧರ್ಮವನ್ನ ಗೌರವಿಸುವಂತವ್ರು, ಪ್ರೀತಿಸುವಂತವ್ರು. ನಾವು ಸೌಹಾರ್ದದಿಂದ ಸಿನಿಮಾವನ್ನ ಮಾಡ್ಕೊಂಡು ಹೋಗ್ತೀವಿ. ಇನ್ನೊಂದು ಧರ್ಮದ ಬಗ್ಗೆ ಖಂಡಿತವಾಗ್ಲೂ ನಾನು ಆ ಸಿನಿಮಾ ನೋಡಿಲ್ಲ, ಬಟ್ ಖಂಡಿತವಾಗ್ಲೂ ಆ ಸಿನಿಮಾ ಮಾಡಿರಲ್ಲ. ಟೀಸರ್ ನಲ್ಲಿ ಫೋಟೋ
ಫೋಟೋ ಮೇಡಮ್, ಈಗ ಕ್ರೈಮ್ ಮಾಡೋದು ಅಥವಾ ಗನ್ ಇಟ್ಕೊಂಡಿರೋದು ಅಥವಾ ಮಚ್ಚಿಟ್ಕೊಂಡಿರೋದು ಡೆಡ್.
ರೀ, ಒಂದ್ ನಿಮಿಷ, ಯಾವ ಸಿನಿಮಾ ಇಲ್ಲ ಹೇಳಿ ನೋಡೋಣ. ಇವತ್ತಿನವರೆಗೂ ಯಾವ ಸಿನಿಮಾದಲ್ಲಿ ಆ ರೀತಿಯಾದಂತ ಫೋಟೋಗಳಿಲ್ಲ. ಆ ಫೋಟೋ ನೋಡ್ಬಿಟ್ಟು ನೀವು ಒಂದಿಡೀ ಸಿನಿಮಾದ ಭವಿಷ್ಯವನ್ನ ನೀವು ನೋಡ್ತೀರಾ ಅಥವಾ ಪ್ರಚಾರಕ್ಕ ಇದು ಯಾತಕ್ಕಾಗಿ ಮಾಡ್ತೀರಾ?
ಹೌದು ಹೌದು ಮೇಡಮ್.
ದಯವಿಟ್ಟು ಹೀಗ್ ಮಾಡ್ಬೇಡಿ.
ಸಿನಿಮಾ ನೋಡಿ, ಸಿನಿಮಾ ನೋಡಿ.
ಮೇಡಮ್, ನಾವು ಮಾಡ್ತಿಲ್ಲ.
ಅವ್ರು ಮೇಡಮ್ ಅವ್ರಿಗೆ ಹೇಳ್ತಿರೋದು.
ಈಗ ಮಹಿಳಾ ಸಂಘದವರು ಒಂದ್ ಕಡೆ.
ದಯವಿಟ್ಟು ಒಂದ್ ನಿಮಿಷ, ಎಲ್ಲಾ ಸಂಘದವ್ರಿಗೂ ನಾನು ಇದನ್ನೇ ಈ ಮೂಲಕ ನಾನು ರಿಕ್ವೆಸ್ಟ್, ಒಂದ್ ನಿಮಿಷ ಸಾಕು.
ಅವ್ರಿಗೆ ಹೇಳ್ತಾರೆ, ಅವ್ರಿಗೆ ಹೇಳ್ತಾರೆ.
ಎಲ್ಲಾ ಮಹಿಳಾ ಸಂಘಕ್ಕೂ ನಿಮ್ಮ ಅವರೇ ಬಂದಿದ್ರು, ಅವ್ರಿಗೆ ನಾವು ಉತ್ತರ ಹೇಳಿದೀವಿ, ಉತ್ತರನೂ ಹೇಳಿದೀವಿ. ಸೆನ್ಸಾರ್ ಬೋರ್ಡು ಇನ್ನು ಸೆನ್ಸಾರ್ ಆಗಿಲ್ಲ. ಅವ್ರು ಸೆನ್ಸಾರ್ ಬೋರ್ಡ್ಗೆ ಹೋಗಿ ಕೊಟ್ಟಿದ್ದಾರೆ, ಪತ್ರ ಕೊಟ್ಟಿದ್ದಾರೆ, ಅವ್ರು ನೋಡ್ಕೋತಾರೆ. ಆದ್ರೆ ಆ ರೀತಿಯಾಗಿ ಒಂದು ಧರ್ಮವನ್ನ ಅವಹೇಳನ ಮಾಡೋದು ಅಥವಾ ಅವ್ರಿಗೇನಾದ್ರು ತೊಂದರೆ ಆಗುತ್ತೆ ಅಂದ್ರೆ ಖಂಡಿತವಾಗ್ಲೂ ಸೆನ್ಸಾರ್ ಬೋರ್ಡ್ ಅವರು ಕ್ರಮ ವಹಿಸ್ತಾರೆ. ನೀವು ಅದ್ ಯಾವ್ದು ಇಲ್ಲ ಅಂದಾಗ, ಸಿನಿಮಾ ಬಿಡುಗಡೆ ಆಗುತ್ತೆ ಎನ್ನುವಾಗ ನೀವು ಈ ರೀತಿಯಾಗಿ ಮಾತಾಡಿದ್ರೆ ಅದು ತಪ್ಪು ಗ್ರಹಿಕೆ ಆಗುತ್ತೆ. ಗ್ರಹಿಕೆಯಲ್ಲಿ ನೀವು ಇದ್ ಮಾಡ್ಬೇಡಿ. ಖಂಡಿತವಾಗ್ಲೂ ನಾನ್ ಹೇಳ್ತೀನಿ, ಟಾಕ್ಸಿಕ್ ಅಲ್ಲಿ ಒಂದು ಧರ್ಮದ ಕುರಿತಂತೆ ಅವಹೇಳನ ಮಾಡುವಂತದ್ದಿದ್ರೆ ನಾವು ನಿಮ್ ಜೊತೆ ಸೇರ್ತೀವಿ, don't worry. ಆದ್ರೆ ಹಾಗೆ ಇರೋದಿಲ್ಲ, ಖಂಡಿತ ಇರೋದಿಲ್ಲ. ಯಾಕೆಂದ್ರೆ ವಿಚಾರವಂತರು ಯಶ್, ನಿರ್ಮಾಪಕರು ಅವರು ಅಷ್ಟು ಕೋಟಿ ದುಡ್ಡು ಹಾಕಿದಾಗ ಅವ್ರು ಯಾವತ್ತೂ ಅಂತ ಕೆಲಸ ಮಾಡೋದಿಲ್ಲ.